ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು dhoopdamena ಅಂತ ಒಂದು ಮೇಣ ಇದೆ ಸ್ನೇಹಿತರೆ, ಅದ್ಭುತವಾದ ಒಂದು ಔಷಧಿ ಅದು ನೋವಿಗೆ. ಅದನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಎಲ್ಲರಿಗೂ ಗೊತ್ತಿದ್ದಿರ್ಬೋದು, ಗೊತ್ತಿದ್ರೂ ಗೊತ್ತಿರ್ಬೋದು. ಅದರ ಮರ ನೋಡಿ, ಇದು ಇಷ್ಟೊಂದು ಎತ್ತರವಾಗಿರುತ್ತೆ ನೋಡಿ. ಈ ಥರ ಕೆತ್ತುಬಿಟ್ಟು ಅದರಲ್ಲಿ ಆ ಮೇಣ ತೆಗಿತಾರಂತೆ. ನನಗೂ ಗೊತ್ತಿರಲಿಲ್ಲ, ನನ್ನ ಗೆಳತಿ ಹೇಳಿರೋದ್ರಿಂದ ಆ ಮೇಣ ತಂದು ನೋವಿಗೆ ಉಪಯೋಗಿಸು ಅಂದರು. ನೋಡಿ, ಆ ಥರ ಮೇಣ ತೊಗೊಂಡು ಬಂದಿದ್ದೀನಿ. ಗ್ರಂಥಿಗೆ ಅಂಗಡೀಲಿ ಕೇಳಿದರೆ ಕೊಡ್ತಾರೆ, ಧೂಪದ ಮೇಣ ಅಂದರೂ ಕೊಡ್ತಾರೆ, ಧೂಪದ ಎಣ್ಣೆನೂ ಇರುತ್ತಂತೆ. ನೋಡಿ, ಅದು ಒಂಥರ ಹಿಡಿಕೆ ಇದ್ದಂಗೆ ಇತ್ತು. ನಾನೀಗ ಕಟ್ ಮಾಡಿದ್ದೀನಿ, ತೋರಿಸ್ತೀನಿ ನಿಮ್ಗೆ. ತೋರಿಸ್ಲಿಕ್ಕೆ ಒಂದು ಹಿಡಿ ಹೇಗಿತ್ತೋ ಹಾಗೆ ಇತ್ತು. ಅದನ್ನು ನಾನು ಅರ್ಧ ಭಾಗ ಮಾಡಿದ್ದೀನಿ. ಅದನ್ನು ಬೇರೆ ಏನೂ ಬೆರೆಸೋವಂಥದ್ದು ಏನೂ ಇಲ್ಲ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಪೂರಾ ಕಾಯಿಸ್ಕೊಳ್ಬೋದು, ಮತ್ತೊಂದು ಸರಿ ಕಾಯಿಸೋಣ ಅಂತ ಇಟ್ಟಿದ್ದೀನಿ. ಅದು ಕರಗಿಸಿದ್ರೆ ತುಪ್ಪ ಕರಗಿಸುವ ಹಾಗೆ ಕರಗಿಸೋದಷ್ಟೇ, ಬೇರೆ ಏನು ಕೆಲಸ ಇಲ್ಲ. ಕರಗಿಸಿ ಅದನ್ನು ಹಚ್ಕೊಳ್ಳೋದು. ತುಪ್ಪ ಕರಗಿದ ಹಾಗೇ ಕರಗಳ ಕರಗುತ್ತೆ. ಆಮೇಲೆ ತಣ್ಣಗಾದ ಮೇಲೆ ತುಪ್ಪ ಗಟ್ಟಿಯಾದ ಹಾಗೆ ಗಟ್ಟಿಯಾಗುತ್ತೆ. ಮತ್ತೆ ಪುನಃ ಹಚ್ಚಬೇಕಾದ್ರೆ ಮತ್ತೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಮತ್ತೆ ಹಚ್ಚಿದರೆ ಆಯಿತು. ಎರಡು ಉಂಡೆ ಇದೆ, ಅದರಲ್ಲಿ ಒಂದು ಉಂಡೆಯಲ್ಲಿ ಅರ್ಧ ಅರ್ಧ ಮಾಡಿದ್ದೀನಿ. ಆ ಒಂದು ಉಂಡೆನ ನಾವೀಗ ಅದನ್ನು ಕಾಯಿಸೋಣ ಹೇಗೆ ಅಂತ. ಇದು ಅದ್ಭುತವಾದ ನೋವು ನಿವಾರಕ ಇದು ಒಂದು ಮೇಣ ಸ್ನೇಹಿತರೆ. ನನಗೆ ಗೊತ್ತಿರಲಿಲ್ಲ. ತುಂಬ ನೋವು ಅವಳಿಗೆ, ನನ್ನ ಗೆಳತಿ ಒಬ್ಬಳು ಕಾಲು ನೋವು ಉಳುಕಿ ಕಾಲು ಸಿಕ್ಕಾಪಟ್ಟೆ ನೋವಾಗಿತ್ತು. ಅವಳಿಗೆ ಔಷಧಿ ಮಾಡಿದಾಗ ನಾನು ನೋಡಿ ಕೇಳಿದ್ರೆ ಅವಳು ಹೇಳಿದ್ಲು. ಹಾಗಾಗಿ ನಾನು ಕೂಡ ಒಂದು ತಂದಿದ್ದೀನಿ. ಇದರ ನೋವು ನಾನು ಕೂಡ ಉಪಯೋಗಿಸ್ತಾ ಇದ್ದೀನಿ, ನೋಡಬೇಕು. ಅವಳಿಗೆ ನಾಲ್ಕು ತಿಂಗಳಿಂದ ಉಪಯೋಗಿಸಿ ನೋವು ನಿವಾರಣೆ ಆಗಿದೆಯಂತೆ, ನೋವಿಲ್ಲ. ಇತರೆ ಎಲ್ಲರೂ ಉಪಯೋಗಿಸ್ತಾರೆ, ಆದರೆ ನಮಗೆ ಗೊತ್ತಿರಲಿಲ್ಲ ಅಷ್ಟೇ. ಇದು ತುಂಬ ಅದ್ಭುತವಾದ, ನೀವು ಗೂಗಲಲ್ಲಿ ಹಾಕಿ ನೋಡಿ ಧೂಪ್ ಟ್ರೀ ಅಂತ ಹೇಳಿದ್ರೆ ಹಾಕಿದರೆ ತೆಗೆದ್ರೆ ಏನೇನು ಇದು ಉಪಯೋಗಕ್ಕೆ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದರಲ್ಲಿ ಎಣ್ಣೆ ಕೂಡ ತೆಗಿತಾರಂತೆ ಇದರ ಬೀಜದಲ್ಲಿ. ಧೂಪದ ಮರ ನೋಡಿದ್ರಲ್ಲ ನೀವು ಮೊದಲೇ, ಅದು ಎಷ್ಟು ಎತ್ತರವಾಗಿ ಬೆಳೀತದೆ. ಅದನ್ನು ಕತ್ತಿ ಒಳಗೆ ಕಡಿದು ಅದರಲ್ಲಿ ಆ ಮೇಣ ತೆಗೆದು ಆ ಮೇಣ ಗಟ್ಟಿ ಮಾಡಿದ್ದೆ ಈ ಮೇಣ ಬಂದು. ನೋಡಿ, ಕಾಯಿಸ್ಬೇಕಾದ್ರೆ ಚಟ ಚಟ ಅಂತ ಹಾರುತ್ತೆ ಸ್ನೇಹಿತರೆ, ಹುಷಾರಾಗಿ ಕಾಯಿಸ್ಬೇಕು. ಯಾಕಂದರೆ ತುಪ್ಪದಲ್ಲಿ ನಾವು ನೀರಿನ ಅಂಶ ಹೇಗೆ ಚಟ ಚಟ ಅಂತ ಹಾರುತ್ತೋ ಹಾಗೆ ಚಟ ಚಟ ಅಂತ ಹಾರಿ ಮುಖಕ್ಕೆಲ್ಲ ಹಾರಿತು. ಸ್ವಲ್ಪ ಹುಷಾರಾಗಿ ಕಾಯಿಸ್ಕೊಳ್ಬೇಕು, ಕರಗಿಸ್ಕೊಳ್ಳೋದಷ್ಟೇ. ಡೌನಲ್ಲಿ ಇಟ್ಬಿಡ್ಬೇಕು, ಎತ್ತರವಾಗಿ ಇಡಬಾರ್ದು. ಸಿಮ್ ಡೌನಲ್ಲಿ ಇಟ್ಟರೆ ಸಾಕು. ನೋಡಿ, ಸ್ವಲ್ಪ ಉಳ್ಕೊಂಡಿದೆ. ಆ ಈ ಒಂದು ಬಿಸಿಗೆ ಅದು ಕೂಡ ಕರಗ್ಕೊಳ್ಳುತ್ತೆ. ಏನು ತಲೆ ಬಿಸಿ ಇಲ್ಲ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆ ಬಿಸಿಗೆ ಅದು ಕೂಡ ಕರಗುತ್ತೆ. ಏನು ಹಾಕೋದೇನು ಬೇಡ. ಇಷ್ಟು ಕರಗಿದೆಯಲ್ಲ, ಇದನ್ನು ನಾವೀಗ ಹಚ್ಚೋಣ, ಕೆಳಗಡೆ ಇಳಿಸ್ಕೊಳ್ಳೋಣ. ತುಂಬ ಬಿಸಿ ಇದೆಯಲ್ಲ ಈಗ, ಕೆಳಗಡೆ ಇಳಿಸ್ಕೊಂಡು ನೋಡಿ ಇಷ್ಟ ಆಗಿದೆ ಅದು. ತುಂಬ ಸಮಯ ಬರುತ್ತೆ, ಆದರೆ ತುಂಬ ಬೆಲೆಯುಳ್ಳದ್ದು, ಕಾಸ್ಟ್ಲಿ ಇದೆ. ಗ್ರಂಥಿಗೆ ಅಂಗಡೀಲಿ ಕೇಳಿದ್ದು ಸುಮಾರು ಎಂಟುನೂರು ಸಾವಿರ ರೂಪಾಯಿ ತನಕ ಇದೆ. ನಾನು ಬರೀ ನೂರು ಗ್ರಾಮ್ ಮಾತ್ರ ತಂದಿದ್ದೀನಿ. ನೋಡಿ ಮೊಣಕಾಲು ನೋವು, ಆ ಮೊಣಕಾಲು ನೋವಿಗೆ ಇದನ್ನು ನಾವು ಹೀಗೆ ಹಚ್ಚೋದಷ್ಟೇ, ಬೇರೆ ಏನು ತಿಕ್ಕಬೇಕಾಗಿಲ್ಲ, ಒತ್ತಿ ಹಚ್ಚು ಇದು ಮಾಡಬೇಕಾಗಿಲ್ಲ, ಏನಿಲ್ಲ. ಅದನ್ನು ಉಗುರು ಬೆಚ್ಚಗಾಗೋ ತನಕ, ನಾವು ಹಚ್ಚುವ ತನಕ, ಹಚ್ಚಲಿಕ್ಕೆ ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ತನಕ ಮಾತ್ರ ಇಟ್ಕೊಂಡು ಅದನ್ನು ಹಚ್ತಾ ಹೋಗೋದಷ್ಟೇ. ಒತ್ತಿ ಅದನ್ನು ನೋವಿದೆ ಅಂತ ಹೇಳಿಬಿಟ್ಟು ಒತ್ತಿ ತಿಕ್ಕೋದೇನು ಬೇಡ. ಏನು ಅಲ್ಲಿ ಒತ್ತಿ ತಿಕ್ಕೋದೇನು ಬೇಡ, ಸುಮ್ಮನೆ ಹಚ್ಚಿದರೆ ಸಾಕು. ಯಾಕೆಂದರೆ ಉಳುಕಿದೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒತ್ತು ಒತ್ತೋದೇನು ಬೇಡ. ಇದು ಮೊಣಕಾಲು ನೋವಿಗೆ ನೋಡಿ, ಕಾಲು ನೋವು, ಸೊಂಟ ನೋವು, ಬೆನ್ನು ನೋವು, ಎಲ್ಲಿ ನಿಮಗೆ ನೋವಿದೆಯೋ ಅದನ್ನು ನಾವು ಹಚ್ಚಿದರೆ ರಿಕೆಟ್ಸ್ ರೋಗ ಕೂಡ ಉಪಯೋಗಿಸ್ತಾರಂತೆ ನೋಡಿ. ನೋಡಿ ಈ ಥರ ಆಗುತ್ತೆ ನೋಡಿ. ಮತ್ತು ಮಿಕ್ಕಿದ್ದು ಹಾಗೆ ಇಟ್ಕೊಂಡು ಮತ್ತೆ ಗಟ್ಟಿ ಆಗುತ್ತೆ. ಮತ್ತು ಹಚ್ಚುವಾಗ ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಮತ್ತೆ ಹಚ್ಚಿದರೆ ಸಾಕು. ಇನ್ನೇ ನೋಡಿ ಈ ಥರ ಒಂದು ಮೇಣ ತಂದಿಟ್ಕೊಂಡ್ರೆ ಅದೇನು ಹಾಳಾಗಲ್ಲ, ಏನಿಲ್ಲ. ನೋವು ನಿವಾರಕ ವಯಸ್ಸಾದವರಿಗೆ ಏನಾದ್ರು ಬೇಕಾಗ್ಬೋದು. ನೀವು ಪ್ರಯತ್ನ ಪಟ್ಟು ನೋಡಿ, ಗ್ರಂಥಿಗೆ ಅಂಗಡೀಲಿ ಕೇಳಿ ಸಿಗ್ಬೋದು. ಧೂಪ್ dhoopdamena ಅಥವಾ ಧೂಪದ ಎಣ್ಣೆ ಅಂತ ಕೇಳಿದ್ರೆ ಕೊಡ್ತಾರೆ. ಇದು dhoopdamena ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಎಷ್ಟು ಯೂಸ್ಫುಲ್ ಆಗುತ್ತೋ ಗೊತ್ತಿಲ್ಲ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.